ಹಾಯ್ ಸ್ನೇಹಿತರೆ, welcome back my YouTube channel.
1. ಧಾರ್ಮಿಕ ಮಹತ್ವ. ಶಿವನಿಗೆ ಅತಿ ಪ್ರಿಯವಾದ ಎಲೆ ಎಂದೇ ಪ್ರಸಿದ್ಧ. ಶಿವಲಿಂಗದ ಮೇಲೆ ಬಿಲ್ಪತ್ರೆಯನ್ನು ಅರ್ಪಿಸುವುದರಿಂದ ಪಾಪ ಕ್ಷಯವಾಗುತ್ತದೆ ಎಂದು ನಂಬಿಕೆ. ಮೂರು ಎಲೆಗಳು ತ್ರಿಪತ್ರಿ, ತ್ರಿಮೂರ್ತಿಗಳ ಬ್ರಹ್ಮ, ವಿಷ್ಣು, ಮಹೇಶ್ವರ ಸಂಕೇತ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಶಿವನಿಗೆ ಬಿಲ್ಪತ್ರೆ ಅರ್ಪಿಸುವ ಸಂಪ್ರದಾಯ ಇದೆ. 2. ಆಯುರ್ವೇದೀಯ ಮಹತ್ವ. ಜೀರ್ಣಕ್ರಿಯೆ ಸುಧಾರಿಸಲು ಬಳಸಲಾಗುತ್ತದೆ. ಜ್ವರ, ಅತಿಸಾರ, ಅಮ್ಲಪಿತ್ತ ನಿವಾರಣೆಗೆ ಸಹಕಾರಿ. ರಕ್ತ ಶುದ್ಧೀಕರಣಕ್ಕೆ ಸಹಾಯಕ. ಎಲೆಗಳಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಆಂಟಿಬ್ಯಾಕ್ಟೀರಿಯಲ್ ಗುಣಗಳಿವೆ. ಮಧುಮೇಹ ನಿಯಂತ್ರಣಕ್ಕೆ ಸಹ ಉಪಯೋಗಿಸುತ್ತಾರೆ. 3. ಸಸ್ಯಶಾಸ್ತ್ರೀಯ ಮಾಹಿತಿ. ಬಿಲ್ವ ಏಗಲ್ ಮಾರ್ಮೆಲೋಸ್ ಮರವು ಬಿಸಿಲು ಮತ್ತು ಬಿಸಾಡು ಪ್ರದೇಶಗಳಲ್ಲಿ ಬೆಳೆಯುತ್ತದೆ. ಎಲೆಗಳು ಸಾಮಾನ್ಯವಾಗಿ ಮೂರು ಮುಳ್ಳಿನ ಆಕಾರದಲ್ಲಿ ಇರುತ್ತವೆ. ಹಣ್ಣು ದೊಡ್ಡದು, ಗಟ್ಟಿಯಾದ ಸಿಪ್ಪೆ ಹೊಂದಿರುತ್ತದೆ. ಇದನ್ನು ಆಯುರ್ವೇದದಲ್ಲಿ ಬೇಲ್ ಹಣ್ಣು ಎಂದು ಉಪಯೋಗಿಸುತ್ತಾರೆ. 4. ಪೌರಾಣಿಕ ಮಹತ್ವ. ಬಿಲ್ವ ಮರವನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಮನೆ ಆವರಣದಲ್ಲಿ ನೆಟ್ಟರೆ ಶಾಂತಿ, ಐಶ್ವರ್ಯ ಮತ್ತು ಧಾರ್ಮಿಕ ಪವಿತ್ರತೆ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಬಿಲ್ವಾಷ್ಟಕ ಎಂಬ ಸ್ತೋತ್ರದಲ್ಲಿಯೂ ಬಿಲ್ವದ ಮಹತ್ವ ವರ್ಣನೆಗೊಂಡಿದೆ. 5. ಬಳಕೆಗಳು. ಪೂಜೆ ಹಾಗೂ ಹೋಮಗಳಲ್ಲಿ ಅವಶ್ಯಕ. ಆಯುರ್ವೇದ ಔಷಧ ತಯಾರಿಕೆಯಲ್ಲಿ ಬೇಲ್ಹಣ್ಣಿನ ಪಾನೀಯ ಸಮ್ಮರ್ ಡ್ರಿಂಕ್ ಆಗಿ ಜೀರ್ಣಕ್ರಿಯೆಗೆ ತುಂಬ ಉಪಯುಕ್ತ. ಬಿಲ್ಪತ್ರೆ ಪೂಜೆ, ಪರಂಪರೆ, ಪೌರಾಣಿಕತೆ, ಆರೋಗ್ಯ ಎಲ್ಲದರಲ್ಲೂ ಮಹತ್ವ ಪಡೆದಿದೆ. ಬಿಲ್ಪತ್ರೆ ಬೇಲ್ ಎಲೆ ಹಿಂದೂ ಧರ್ಮದಲ್ಲಿ ಹಾಗೂ ಆಯುರ್ವೇದದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಔಷಧೀಯ ಮಹತ್ವ ಹೊಂದಿರುವ ಒಂದು ಎಲೆ. ಇದು ಬಿಲ್ವ ಅಥವಾ ಬೇಲ್ ಮರದಿಂದ ದೊರೆಯುತ್ತದೆ.